ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಆಪತ್ಕಾಲದಲ್ಲಿ ತಿನ್ನಬಾರದ ನಿಷಿದ್ಧ ಪದಾರ್ಥವನ್ನು ತಿಂದಾದರೂ ಆತ್ಮರಕ್ಷಣವನ್ನು ಮಾಡಿಕೊಳ್ಳಬೇಕು ಎಂಬುದಕ್ಕೆ ನಿದರ್ಶನವಾಗಿ ವಿಶ್ವಾಮಿತ್ರ ಚಂಡಾಲರ ಸಂವಾದ ರೂಪವಾದ ಇತಿಹಾಸವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 141ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು ಪ್ರಶ್ನೆ ಮಾಡುವನು. ತಾತ, ಲೋಕದಲ್ಲಿ ಉತ್ತಮ ಧರ್ಮಗಳೆಲ್ಲವೂ ಕೆಟ್ಟು ಲೋಕವೆಲ್ಲ ಧರ್ಮ ಮಾರ್ಗವನ್ನು ಮೀರಿ ನಡೆದಾಗ ಅಧರ್ಮವೇ ಧರ್ಮವೆನಿಸಿ ಧರ್ಮ ಕಾರ್ಯಗಳೆಲ್ಲವೂ ಅಧರ್ಮವಾಗಿ ಎಣಿಸಲ್ಪಟ್ಟಾಗ ಲೋಕದಲ್ಲಿ ಧರ್ಮ ಸಿದ್ಧಾಂತಗಳೆಲ್ಲ ವ್ಯಾಕುಲಿತವಾಗಿ ಪ್ರಜೆಗಳು ರಾಜರಿಂದಲೂ ಚೋರರಿಂದಲೂ ಪೀಡಿತರಾಗಿದ್ದಾಗ ಲೋಕದ ನೀತಿವಾರ್ತೆಗಳೆಲ್ಲವೂ ತಾರುಮಾರಾಗಿ ಕೆಟ್ಟು ಹೋದಾಗ ಸಾಧುಗಳ ಗತಿಯೇನು? ಮತ್ತು ಎಲ್ಲ ಆಶ್ರಮದವರು ತಮ್ಮ ಕರ್ಮಗಳೇನು ಎಂಬುದನ್ನು ತಿಳಿಯದೆ ಕರ್ಮ ಭ್ರಷ್ಟರಾದರೆ ಮನುಷ್ಯರು ಕಾಮ ಲೋಭ ಮೋಹಾದಿಗಳಿಂದ ಅಮಾರ್ಗದಲ್ಲಿ ಬಿದ್ದು ಭಯಕ್ಕೀಡಾದರೆ ಒಬ್ಬರಲ್ಲಿ ಮತ್ತೊಬ್ಬರಿಗೆ ನಂಬಿಕೆಯಿಲ್ಲದೆ ಯಾವಾಗಲೂ ಒಬ್ಬರಿಗೊಬ್ಬರು ಭಯಗ್ರಸ್ತರಾಗಿದ್ದರೆ ದೇಶದ ಜನರಲ್ಲಿ ಅನ್ಯೋನ್ಯವಾಗಿ ಕೊಲೆ ವಂಚನೆ, ಊರೂರಿಗೆ ಬೆಂಕಿ ಎಕ್ಕುವುದು, ಬ್ರಾಹ್ಮಣರನ್ನು ಪೀಡಿಸುವುದು, ಸಕಾಲಕ್ಕೆ ಮಳೆಯಾಗದಿರುವುದು, ಜನರಲ್ಲಿ ಅನ್ಯೋನ್ಯ ಭೇದ ಬುದ್ಧಿಯು ಹೆಚ್ಚುವುದು, ಪ್ರಜೆಗಳ ಜೀವನಕ್ಕೆ ಬೇಕಾದ ವಸ್ತುಗಳೆಲ್ಲ ಕಳ್ಳರಿಂದ ಸೂರೆ ಹೋಗುವುದು. ಇಂತಹ ಅತಿ ಕಷ್ಟದಶೆಯುಳ್ಳ ದುಷ್ಕಾಲವು ಬಂದರೆ ಸಾಧುಗಳಾದ ಬ್ರಾಹ್ಮಣರು ತಮ್ಮ ಹೆಂಡಿರು ಮಕ್ಕಳನ್ನು ಕೈಬಿಡಲಾರದೆ ಅವರನ್ನು ಕಟ್ಟಿಕೊಂಡು ಯಾವ ಮಾರ್ಗದಿಂದ ಜೀವಿಸಬಹುದು? ಬ್ರಾಹ್ಮಣನು ಅಂತಹ ಆಪತ್ತಿನಲ್ಲಿ ತನ್ನ ಜೀವಧಾರಣೆಗಾಗಿ ಹೇಗೆ ನಡೆದುಕೊಳ್ಳಬೇಕು? ಅಂತಹ ಸ್ಥಿತಿಯಲ್ಲಿ ರಾಜನಾದರೂ ಹೇಗೆ ನಡೆದುಕೊಳ್ಳಬೇಕು? ಲೋಕವೆಲ್ಲವೂ ಹೀಗೆ ಕೆಟ್ಟು ಹೋಗಿರುವಾಗ ಧರ್ಮಾರ್ಥಗಳಿಗೆ ಹಾನಿಯಿಲ್ಲದಂತೆ ರಾಜನು ಯಾವ ರೀತಿಯಲ್ಲಿ ಪ್ರವರ್ತಿಸಬೇಕೋ ಅದನ್ನು ತಿಳಿಸು ಎಂದನು. ಅದಕ್ಕೆ ಆ ಭೀಷ್ಮನು, ಓ ಮಹಾಬಾಹು, ಪ್ರಜೆಗಳ ಯೋಗಕ್ಷೇಮಗಳಿಗೂ ದೇಶದಲ್ಲಿ ಒಳ್ಳೆ ಮಳೆ ಬೆಳೆಗಳಿಗೂ ರಾಜನೇ ಮೂಲವೆಂದು ತಿಳಿ. ಪ್ರಜೆಗಳಲ್ಲಿ ವ್ಯಾಧಿಗಳು, ಮರಣವು, ಭೀತಿಯು ಹೆಚ್ಚುವುದಕ್ಕೂ ರಾಜನೇ ಮೂಲವು. ಓ ಧರ್ಮರಾಜ, ಕೃತ, ತ್ರೇತ, ದ್ವಾಪರ, ಕಲಿಗಳೆಂಬ ಕಾಲ ವಿಭಾಗಗಳಿಗೂ ರಾಜನೇ ಮೂಲವು. ಅವನಿಂದಲೇ ಈ ನಾಲ್ಕು ಯುಗ ಧರ್ಮಗಳು ಏರ್ಪಡುವವೆಂದು ನನಗೆ ತೋರಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಪ್ರಜೆಗಳಿಗೆ ಹಾನಿಕರವಾದ ಅಂತಹ ಕಷ್ಟಕಾಲವು ಬಂದಾಗಲೂ ಧೀಮಂತರು ತಮ್ಮ ವಿಜ್ಞಾನ ಬಲದಿಂದ ಜೀವಯಾತ್ರೆಯನ್ನು ಮುಂದುವರಿಸುತ್ತಿರಬೇಕು. ಈ ವಿಷಯದಲ್ಲಿ ಒಂದು ಹೊಲೆಯರ ಗ್ರಾಮದಲ್ಲಿದ್ದ ಚಂಡಾಲನಿಗೂ ವಿಶ್ವಾಮಿತ್ರ ಮಹರ್ಷಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಪೂರ್ವಿಕರು ಹೇಳಿರುವರು. ಹಿಂದೆ ತ್ರೇತಾ ದ್ವಾಪರ ಯುಗಗಳ ಸಂಧಿಯಲ್ಲಿ ದುರ್ದೈವ ವಶದಿಂದ ಲೋಕದಲ್ಲಿ 12 ವರ್ಷಗಳವರೆಗೆ ಮಳೆ ಬೆಳೆಗಳೇ ಇಲ್ಲದೆ ದೊಡ್ಡ ಕ್ಷಾಮವುಂಟಾಯಿತು.
ತ್ರೇತಾಯುಗವು ಮುಗಿದು ದ್ವಾಪರ ಯುಗದ ಆರಂಭ ಸಮಯದಲ್ಲಿ ಪ್ರಜಾಸಂಖ್ಯೆಯು ಬಹಳವಾಗಿ ಹೆಚ್ಚಿ ಪ್ರಪಂಚವು ಜನಸಮೃದ್ಧವಾಗಿದ್ದ ಕಾಲದಲ್ಲಿ ಇಂದ್ರನು ಮಳೆಯನ್ನು ಕರೆಯದೆ ಹೋದನು. ಗ್ರಹಗಳಲ್ಲಿ ಗುರುವು ವಕ್ರನಾದನು. ಚಂದ್ರನು ಎಂದಿನಂತಿಲ್ಲದೆ ವ್ಯತ್ಯಸ್ತವಾಗಿ ತಿರುಗಿದ ಬಿಂಬದೊಡನೆ ದಕ್ಷಿಣದ ಕಡೆಗೆ ಸರಿಯುತ್ತಿದ್ದನು. ರಾತ್ರಿಯಲ್ಲಿ ಒಂದಿಷ್ಟು ಹಿಮವಾದರೂ ಬೀಳುತ್ತಿರಲಿಲ್ಲ. ಹೀಗಿರುವಾಗ ಆಕಾಶದಲ್ಲಿ ಮೇಘಗಳ ಸುಳಿವೇ ಇಲ್ಲವೆಂಬ ಮಾತೇನು? ಮಹಾನದಿಗಳೆಲ್ಲವೂ ನೀರುಣಗಿ ಬಹಳ ಆಳದಲ್ಲಿ ಅತಿ ಸೂಕ್ಷ್ಮವಾಗಿ ಹರಿಯುತ್ತಿದ್ದವು. ಕೆರೆಗಳು, ಕೊಳಗಳು, ಸಣ್ಣ ಹೊಳೆಗಳು, ಬಾವಿ, ಚಿಲುಮೆ ಇವುಗಳೆಲ್ಲ ಅಂದಗೆಟ್ಟು ಶುಷ್ಕ ಪ್ರಾಯವಾಗಿ ಅದರ ನಿಜ ಸ್ವಭಾವವೇ ಕಾಣುತ್ತಿರಲಿಲ್ಲ. ಭೂಮಿಯಲ್ಲಿ ಎಲ್ಲಿ ನೋಡಿದರೂ ಜಲಾಶಯಗಳೆಲ್ಲವೂ ಒಣಗಿ ಹೋಗಿದ್ದವು. ಸಭೆಗಳಿಲ್ಲ, ಪಾನಶಾಲೆಗಳಿಲ್ಲ. ಬ್ರಾಹ್ಮಣರೆಲ್ಲರೂ ಅಧ್ಯಯನ, ಯಜ್ಞ, ವಷಟ್ಕಾರಾದಿ ಕರ್ಮಗಳನ್ನೆಲ್ಲ ಬಿಟ್ಟು ಬಿಟ್ಟರು. ವೈಶ್ಯರಲ್ಲಿ ಕೃಷಿ, ಗೋರಕ್ಷಣೆಗಳೆಲ್ಲವೂ ನಿಂತು ಹೋದವು. ಅಂಗಡಿಗಳೆಲ್ಲವೂ ಮುಚ್ಚಲ್ಪಟ್ಟವು. ಪೂರ್ವಾಚಾರಗಳೆಲ್ಲ ನಿಂತು ಹೋದವು. ಮಹೋತ್ಸವಗಳು ನಷ್ಟವಾದವು. ಎಲ್ಲಿ ನೋಡಿದರು ಸತ್ತ ಪ್ರಾಣಿಗಳ ಸಣ್ಣ ದೊಡ್ಡ ಎಲುಬಿನ ತುಂಡುಗಳು. ಎಲ್ಲಿ ನೋಡಿದರೂ ಹಾಹಾಕಾರಗಳು. ಅನೇಕ ಜನರು ಹೆದರಿ ಊರನ್ನು ಬಿಟ್ಟು ಹೋದರು. ಪಟ್ಟಣಗಳೆಲ್ಲ ಹಾಳು ಬಿದ್ದವು. ಗ್ರಾಮಗಳು ಮನೆಗಳು ಶೂನ್ಯಪ್ರಾಯವಾದವು. ಅಲ್ಲಲ್ಲಿ ಕಳ್ಳಕಾಕರು, ಶೂರರು, ಹಣದಾಸೆಯುಳ್ಳ ರಾಜರು ಪ್ರಜೆಗಳನ್ನು ಹಿಡಿದು ಹಿಂಸಿಸತೊಡಗಿದರು. ಜನರು ತಮ್ಮಲ್ಲಿಯೇ ಒಬ್ಬರಿಗೊಬ್ಬರು ಹೆದರಿ ತಮ್ಮ ನಿವಾಸ ಸ್ಥಳಗಳನ್ನು ಬಿಟ್ಟುದರಿಂದ ಊರೆಲ್ಲ ಜನಶೂನ್ಯವಾಯಿತು. ಊರಲ್ಲಿ ದೇವಾಲಯಗಳಿಲ್ಲ, ಮುದುಕರ ಮತ್ತು ಮಕ್ಕಳ ಸುಳಿವಿಲ್ಲ. ದನ ಕರುಗಳಾಗಲಿ, ಮೇಕೆ ಕುರಿಗಳಾಗಲಿ, ಎಮ್ಮೆಗಳಾಗಲಿ ಯಾವುದೂ ಇರಲಿಲ್ಲ. ಕಂಡವರು ಕಂಡವರನ್ನು ಹಿಂಸಿಸುತ್ತಿದ್ದರು. ವಿಶೇಷವಾಗಿ ಬ್ರಾಹ್ಮಣರನ್ನು ದುಷ್ಟರು ಪೀಡಿಸುತ್ತಿದ್ದರು. ದೇಶಕ್ಕೆ ರಕ್ಷಕರಿಲ್ಲದಂತಾಯಿತು. ಉತ್ಸವಗಳಿಲ್ಲ, ವಿನೋದ ಗೋಷ್ಠಿಗಳಿಲ್ಲ. ದೈವಾಧೀನದಿಂದ ಅಲ್ಲಲ್ಲಿ ಬದುಕಿಕೊಂಡ ಜನರು ಕೇವಲ ಶವಪ್ರಾಯರಾಗಿದ್ದರು. ಭೂಮಿಯೆಲ್ಲವೂ ಶವಮಯವಾಯಿತು. ಇಂತಹ ಭಯಂಕರ ಕಾಲವು ಪ್ರಾಪ್ತವಾಗಿ ಧರ್ಮ ಕರ್ಮಗಳೆಲ್ಲ ಕ್ಷೀಣಿಸಿದಾಗ ಜನರ ಜೀವನಕ್ಕೆ ಮಾರ್ಗವೇ ಇಲ್ಲದಂತಾಯಿತು. ತಿನ್ನುವುದಕ್ಕಿಲ್ಲದೆ ಜನರು ತಮ್ಮಲ್ಲಿ ಒಬ್ಬರನ್ನೊಬ್ಬರು ಕೊಂದು ತಿನ್ನಲಾರಂಭಿಸಿದರು. ಋಷಿಗಳು ತಮ್ಮ ಅಗ್ನಿಹೋತ್ರಗಳನ್ನು, ವ್ರತಗಳನ್ನು, ಪೂಜಾ ವಿಗ್ರಹಗಳನ್ನು, ಆಶ್ರಮ ಧರ್ಮಗಳನ್ನು ಬಿಟ್ಟು ನಾನಾ ಕಡೆಗೆ ಓಡಿಹೋದರು. ಈ ಸ್ಥಿತಿಯಲ್ಲಿ ಒಂದು ದಿನ ಪೂಜ್ಯನಾದ ವಿಶ್ವಾಮಿತ್ರ ಮಹರ್ಷಿಗೆ ಮಿತಿಮೀರಿದ ಹಸಿವಿನ ಆತುರ ಉಂಟಾಗಿ ಕಾಡಿನಲ್ಲಿ ಗಡ್ಡೆ ಗೆಣಸುಗಳನ್ನು ಹುಡುಕುತ್ತಾ ಅಲ್ಲಲ್ಲಿ ಅಲೆಯುತ್ತಿದ್ದನು. ಒಂದು ಕಡೆ ನೆರೆದಿದ್ದ ಜನರ ಗುಂಪಿನಲ್ಲಿ ತನ್ನ ಹೆಂಡಿರು ಮಕ್ಕಳನ್ನು ಬಿಟ್ಟು ಆಗಿನ ಕಾಲಕ್ಕೆ ಯಾವುದು ಸಿಕ್ಕಿದರೂ ಅದು ಭಕ್ಷ್ಯವಾಗಿರಲಿ ಅಭಕ್ಷ್ಯವಾಗಿರಲಿ ಅವೆರಡೂ ತನಗೆ ಸಮಾನವೇ ಎಂದು ನಿರ್ಧರಿಸಿ ಮನಸ್ಸಿನಲ್ಲಿ ಸಂಕಟ ಪಡುತ್ತಾ ಏಕಾಕಿಯಾಗಿ ಹೊರಟನು. ಹೀಗೆ ಹೋಗುತ್ತಾ ದಾರಿಯಲ್ಲಿ ಒಂದು ಹೊಲಗೇರಿಯನ್ನು ಕಂಡನು. ಆ ಕೇರಿಯಲ್ಲಿರತಕ್ಕವರು ನಟ್ಟಡವಿಯಲ್ಲಿ ಗುಂಪು ಗುಂಪಾಗಿ ಸೇರಿಕೊಂಡು ಪ್ರಾಣಿಗಳನ್ನು ಕೊಲೆ ಮಾಡಿ ತಿನ್ನತಕ್ಕವರು. ಅವರ ಗುಡಿಸಲನ್ನು ಸುತ್ತಿ ಎಲ್ಲಿ ನೋಡಿದರೂ ಒಡೆದ ಮಡಕೆಗಳು, ಅಲ್ಲಲ್ಲಿ ಬಿಸುಟ ನಾಯಿಯ ಮಾಂಸಗಳು, ಹಂದಿಗಳ ಮತ್ತು ಕತ್ತೆಗಳ ಮೈಯೆಲುಬುಗಳು, ತಲೆಯೋಡುಗಳು, ಅಲ್ಲಲ್ಲಿ ಹೆಣದ ಮೇಲೆ ಹೊದಿಸಿದ್ದ ಚಿಂದಿಯ ಬಟ್ಟೆಗಳು, ಹೆಣದ ಮೇಲಿಂದ ತಂದ ನಿರ್ಮಾಲ್ಯಗಳು, ಅವರ ಗುಡಿಸಲಿನ ಬಾಗಿಲಿಗೆ ಅಲ್ಲಲ್ಲಿ ಅಲಂಕಾರಾರ್ಥವಾಗಿ ಹಾವಿನ ಸೋಲೆಗಳನ್ನು ಮಾಲೆಯಾಗಿ ತೂಗಿ ಕಟ್ಟಿರುವರು. ಒಂದು ಕಡೆ ಕೋಳಿಗಳು ಕೂಗುತ್ತಿರುವವು, ಇನ್ನೊಂದು ಕಡೆ ಕತ್ತೆಗಳು ಅರಚುತ್ತಿರುವವು. ಬೀದಿಯಲ್ಲಿ ಯಾವಾಗಲೂ ಗಂಡಸರು ಹೆಂಗಸರು ಗುಂಪಾಗಿ ಆಡಬಾರದ ಮಾತುಗಳನ್ನಾಡಿ ಜಗಳವಾಡುತ್ತಿರುವರು. ಅಲ್ಲಲ್ಲಿ ದೇವರ ಗುಡಿಗಳ ಮೇಲೆ ಗೂಬೆಗಳು ಕೂಗುತ್ತಿರುವವು. ಅಲ್ಲಲ್ಲಿ ಕಬ್ಬಿಣದ ಗಂಟೆಗಳನ್ನು ಅಲಂಕಾರಾರ್ಥವಾಗಿ ತೂಗಿಟ್ಟಿರುವರು. ನಾಯಿಗಳು ಅಲ್ಲಲ್ಲಿ ಗುಂಪಾಗಿ ಸಂಚರಿಸುತ್ತಿರುವವು. ಗಾಧಿಪುತ್ರನಾದ ವಿಶ್ವಾಮಿತ್ರ ಮಹರ್ಷಿಯು ಇಂತಹ ಹೊಲಗೇರಿಯ ಮಾರ್ಗವಾಗಿ ಹೋಗುತ್ತಾ ಹಸಿವನ್ನು ತಡೆಯಲಾರದೆ ಆಹಾರವನ್ನು ಹುಡುಕುತ್ತಿದ್ದನು. ಎಲ್ಲಿ ಯಾರ ಮನೆಗೆ ಹೋಗಿ ಕೇಳಿದರೂ ಒಂದಷ್ಟು ಧಾನ್ಯದ ಕಾಳಾಗಲಿ, ಮಾಂಸವಾಗಲಿ, ಅನ್ನವಾಗಲಿ, ಹಣ್ಣು ಗಡ್ಡೆಗಳಾಗಲಿ, ಬೇರೆ ಯಾವ ಆಹಾರ ವಸ್ತುವಾಗಲಿ ಲವ ಮಾತ್ರವೂ ದೊರೆಯಲಿಲ್ಲ. ಆಗ ಅವನು ಮಹಾ ಸಂಕಟದಿಂದ ತನ್ನಲ್ಲಿ ತಾನು, ಅಯ್ಯೋ, ನನಗೆ ಎಂತಹ ಕಷ್ಟವು ಬಂದಿತು ಎಂದು ಹೇಳುತ್ತಾ ಸಂಚಾರ ಶ್ರಮದಿಂದಲೂ ದುಃಖದಿಂದಲೂ ದೇಹ ದುರ್ಬಲತೆಯಿಂದಲೂ ಮುಂದೆ ಅಡಿಯಿಡುವುದಕ್ಕಾಗಲಿ ನಿಲ್ಲುವುದಕ್ಕಾಗಲಿ ತ್ರಾಣವಿಲ್ಲದೆ ಆ ಹೊಲಗೇರಿಯ ಮುಂದೆ ಮೂರ್ಛಿತನಾಗಿ ಬಿದ್ದು ಬಿಟ್ಟನು. ಆಮೇಲೆ ಸ್ವಲ್ಪ ಹೊತ್ತಿಗೆ ಮೆಲ್ಲಗೆ ಚೇತರಿಸಿಕೊಂಡು, ಅಯ್ಯೋ, ಇನ್ನು ನಾನೇನು ಮಾಡಲಿ? ಜೀವಧಾರಣೆಗೆ ಉಪಾಯವೇನು? ವೃಥಾ ಮರಣಕ್ಕೆ ಈಡಾಗದಂತೆ ಜೀವವನ್ನು ಹೇಗೆ ಕಾಪಾಡಿಕೊಳ್ಳಲಿ ಎಂದು ಚಿಂತಿಸುತ್ತಾ ನಾಲ್ಕು ಕಡೆಗೂ ತಿರುಗಿ ನೋಡಿದನು. ಆಗ ಒಂದು ಗುಡಿಸಲಿನಲ್ಲಿ ಒಂದು ಕಡೆ ಕೋಲಿಗೆ ನೇತು ಹಾಕಿದ್ದ ನಾಯಿಯ ತೊಡೆಯ ಮಾಂಸವು ಇವನ ಕಣ್ಣಿಗೆ ಬಿದ್ದಿತು. ಅದನ್ನು ನೋಡಿದೊಡನೆ ಅವನು ತನ್ನಲ್ಲಿ ತಾನು, ಈಗ ಈ ಮಾಂಸದ ತುಂಡನ್ನಾದರೂ ಕದ್ದುಕೊಂಡು ಹೋಗದಿದ್ದರೆ ತೀರದು. ಸದ್ಯಕ್ಕೆ ನನ್ನ ಪ್ರಾಣವನ್ನು ಉಳಿಸುವುದಕ್ಕೆ ಇದನ್ನು ಬಿಟ್ಟರೆ ಬೇರೆ ಉಪಾಯವಿಲ್ಲ. ಇಂತಹ ಆಪತ್ಕಾಲದಲ್ಲಿ ಉತ್ತಮರು, ಮಧ್ಯಮರು, ಸಮಾನರು ಎಂಬ ಭೇದವನ್ನೇ ನೋಡದೆ ತನಗೆ ಬೇಕಾದ ವಸ್ತುವನ್ನು ಇತರರಿಂದ ಅಪಹರಿಸಬಹುದೆಂದು ಶಾಸ್ತ್ರ ಸಮ್ಮತಿಯುಂಟು. ಆದರೆ ಇಂತಹ ಕಾಲದಲ್ಲಿ ಬಲಾತ್ಕಾರದಿಂದ ಅಪಹರಿಸುವುದರಲ್ಲಿಯೂ ಕೆಲವು ನಿಯಮಗಳುಂಟು. ಮೊದಲು ನೀಚರಲ್ಲಿರುವ ವಸ್ತುವನ್ನು ಅಪಹರಿಸಬಹುದು. ಅದಿಲ್ಲದಿದ್ದಾಗ ಸಮಾನರಿಂದಲೂ, ಅದೂ ಇಲ್ಲದಿದ್ದಾಗ ತನಗಿಂತಲೂ ಮೇಲೆನಿಸಿದ ಧಾರ್ಮಿಕನಿಂದಾದರೂ ಅಪಹರಿಸಬಹುದೆಂಬ ವಿಧಿಯುಂಟು. ಆದುದರಿಂದ ಈಗ ನಾನು ಪಾಪರತನಾಗಿ ಹೀನ ಜಾತಿಯವನಾದ ಈ ಚಂಡಾಲನ ಗೃಹದಲ್ಲಿ ತನಗೆ ಲಭಿಸಿದುದನ್ನು ಕದ್ದುಕೊಂಡು ಹೋಗುವೆನು.
ಈ ಚಂಡಾಲರು ಪ್ರಾಣಿಗಳನ್ನು ಕೊಲ್ಲತಕ್ಕವರು. ಈ ಅಧಮ ಜಾತಿಯವರ ದ್ರವ್ಯವನ್ನು ನಾನು ಅಪಹರಿಸಿಕೊಂಡು ಹೋಗುವೆನು. ಇಂತಹವರಲ್ಲಿ ಪ್ರತಿಗ್ರಹಕ್ಕಿಂತಲೂ ಕಳವು ಮಾಡುವುದೇನು ದೋಷವಲ್ಲ. ಆದುದರಿಂದ ಈ ಮಾಂಸವನ್ನೇ ಅಪಹರಿಸುವೆನು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ಯಾರೂ ಎಲ್ಲದ ನಡುರಾತ್ರಿಯ ಸಮಯವನ್ನು ನಿರೀಕ್ಷಿಸುತ್ತಾ ತಾನು ಬಿದ್ದ ಕಡೆಯಲ್ಲಿ ಹಾಗೆಯೇ ಮಲಗಿದ್ದನು. ಆಮೇಲೆ ಆ ಕೇರಿಯ ಜನರೆಲ್ಲರೂ ನಿಶ್ಶಬ್ದವಾಗಿ ಮಲಗಿರುವ ಸಮಯವನ್ನು ನೋಡಿ ಮೆಲ್ಲಗೆ ಮೇಲೆದ್ದು ಚಂಡಾಲನ ಗುಡಿಸಿಲಿನೊಳಗೆ ಪ್ರವೇಶಿಸಿದನು. ಆಗ ಆ ಗುಡಿಸಿಲಿನ ಯಜಮಾನನು ಮೈಮೇಲೆ ಪ್ರಜ್ಞೆಯಿಲ್ಲದೆ ನಿದ್ರಿಸುತ್ತಾ ನೋಡುವುದಕ್ಕೆ ಅಸಹ್ಯವಾಗಿರುವನು. ಕಣ್ಣುಗಳಲ್ಲಿ ಕಶ್ಮಲಗಳು ಅಂಟಿಕೊಂಡು ಅವನಿಗೆ ಬೇಗನೆ ಕಣ್ಣು ಬಿಡುವುದಕ್ಕೆ ಸಾಧ್ಯವಿಲ್ಲದಂತಿರುವುದು. ಆದರೇನು, ಆ ಮಾಂಸವನ್ನು ತಗುಲಿಸಿದ್ದ ಪೆಟ್ಟಿಗೆಯನ್ನು ಕದಲಿಸಿದ ಶಬ್ದವು ಕಿವಿಗೆ ಬಿದ್ದೊಡನೆ ಆ ಹೊಲೆಯನಿಗೆ ಎಚ್ಚರವಾಗಿ, ಎಲಾ, ಯಾರದು ಮಾಂಸದ ಕಟ್ಟಿಗೆಯನ್ನು ಕದಲಿಸಿದವರಾರು? ಈ ಹೊಲಗೇರಿಯಲ್ಲಿ ಎಲ್ಲರೂ ಮಲಗಿರುವಾಗ ನಡುರಾತ್ರಿಯಲ್ಲಿ ಅಷ್ಟು ಧೈರ್ಯದಿಂದ ಪ್ರವೇಶಿಸಿದವನಾವನು? ಎಲಾ ಕಳ್ಳ, ನಾನೇನು ಮಲಗಿರುವೆನೆಂದು ತಿಳಿದಿರುವೆಯೋ? ಇದು ಎಚ್ಚರಗೊಂಡೇ ಇರುವೆನು. ದುಷ್ಟ, ನೀನು ಸತ್ತೆ ಎಂದು ತಿಳಿ ಎಂದು ಹಾಸಿಗೆಯಲ್ಲಿ ಮಲಗಿದ್ದ ಹಾಗೆಯೇ ಆರ್ಭಟಿಸಿ ಕೂಗಿದನು. ಆಗ ವಿಶ್ವಾಮಿತ್ರನು ತಾನು ಮಾಡುತ್ತಿರುವ ಕಾರ್ಯಕ್ಕಾಗಿ ಲಜ್ಜೆಗೊಂಡು ದೈನ್ಯದಿಂದಲೂ ಭಯದಿಂದಲೂ ನಡುಗುತ್ತಾ, ಅಯ್ಯ, ನಾನು ವಿಶ್ವಾಮಿತ್ರನು ಎಂದು ಮೆಲ್ಲಗೆ ಉತ್ತರ ಕೊಟ್ಟನು. ತಿರುಗಿ ಆ ಚಾಂಡಲನು, ನಿಲ್ಲು ನಿಲ್ಲು, ನೀನು ಯಾರು ಎಂದು ಗದರಿಸುತ್ತಿರಲು ವಿಶ್ವಾಮಿತ್ರನು, ಎಲೈ ಆಯುಷ್ಮಂತನೇ, ನಾನು ವಿಶ್ವಾಮಿತ್ರನು, ಹಸಿವನ್ನು ತಡೆಯಲಾರದೆ ಬಂದೆನು. ಈಗಿನ ನನ್ನ ದುಸ್ಥಿತಿಯನ್ನು ನೀನು ಚೆನ್ನಾಗಿ ಯೋಚಿಸಿ ನೋಡಿ ನನ್ನನ್ನು ಕೊಲ್ಲದಿರು. ನೀನು ಮಹಾವಿವೇಕಿ ಎಂದನು. ಆತ್ಮಜ್ಞಾನಿಯಾದ ಆ ಮಹರ್ಷಿಯು ನುಡಿದ ಮಾತನ್ನು ಕೇಳಿದೊಡನೆ ಆ ಹೊಲೆಯನು ಸಂಭ್ರಮದಿಂದ ಹಾಸಿಗೆಯನ್ನು ಬಿಟ್ಟೆದ್ದು ಆ ಋಷಿಯ ಬಳಿಗೆ ಬಂದನು. ಆ ವಿಶ್ವಾಮಿತ್ರನ ಸ್ಥಿತಿಯನ್ನು ನೋಡಿದೊಡನೆ ಚಂಡಾಲನ ಕಣ್ಣುಗಳಲ್ಲಿ ಫಳಫಳನೆ ನೀರು ಸುರಿಯಿತು. ಅತಿ ಗೌರವದಿಂದ ಆ ಮಹರ್ಷಿಯ ಮುಂದೆ ಕೈಮುಗಿದು ನಿಂತು, ಓ ಬ್ರಾಹ್ಮಣೋತ್ತಮ, ಏನಿದು? ಈ ನಡುರಾತ್ರಿಯಲ್ಲಿ ನೀನು ನಡೆಸುತ್ತಿರುವ ಕಾರ್ಯವೇನು ಎಂದನು. ಆಗ ವಿಶ್ವಾಮಿತ್ರನು ಬಹಳ ಮೃದುವಾಕ್ಯದಿಂದ ಆ ಚಂಡಾಲನನ್ನು ನೋಡಿ, ಅಯ್ಯ, ನಾನೇನು ಮಾಡಲಿ? ಹಸಿವು ನನ್ನನ್ನು ಬಾಧಿಸುತ್ತಿರುವುದು. ನನ್ನ ಪ್ರಾಣಗಳು ಉತ್ಕ್ರಮಣಾವಸ್ಥೆಯಲ್ಲಿ ಇರುವವು. ನನ್ನ ಉಸಿರು ಎಲ್ಲಿಯೋ ಅಡಗಿ ಹೋಗಿರುವುದು. ಆದುದರಿಂದ ನಾನು ಇಲ್ಲಿರುವ ನಾಯಿಯ ಮಾಂಸವನ್ನು ಕದಿಯುವುದಕ್ಕಾಗಿಯೇ ಬಂದೆನು. ನನ್ನ ಪ್ರಾಣಗಳು ಹಾರಿ ಹೋಗುತ್ತಿವೆ. ನನಗೆ ಸ್ಮರಣೆ ತಪ್ಪುತ್ತಿದೆ. ಹಸಿವು ನನ್ನನ್ನು ದಹಿಸುತ್ತಿದೆ. ನನ್ನ ದೇಹದಲ್ಲಿ ರವೆಯಷ್ಟಾದರೂ ಬಲವಿಲ್ಲ. ಹಸಿವಿನ ಆತುರದಲ್ಲಿ ಇರುವವರಿಗೆ ಕೃತ್ಯ ಅಕೃತ್ಯಗಳ ವಿವೇಚನೆಯಾದರೂ ಎಲ್ಲಿಯದು? ಅಂತಹವರಿಗೆ ಲಜ್ಜೆ ಎಲ್ಲಿಯದು? ಅದರಂತೆ ಈಗ ಪ್ರಜ್ಞಾಶೂನ್ಯನಾದ ನಾನು ಇದನ್ನು ತಿನ್ನಬಹುದೇ, ಇದನ್ನು ತಿನ್ನಬಾರದೇ ಎಂಬ ವಿವೇಚನೆಯನ್ನು ಮಾಡುವ ಹಾಗಿಲ್ಲ. ಇದು ಅಧರ್ಮವೆಂದು ತಿಳಿದಿದ್ದರೂ ವಿಧಿಯಿಲ್ಲದೆ ನಾನು ಈ ನಾಯಿಯ ಮಾಂಸವನ್ನು ಕಳವು ಮಾಡಬೇಕಾಗಿ ಬಂದಿತು. ನಿಮ್ಮ ಮನೆಗಳಲ್ಲಿ ನಾನು ಭಿಕ್ಷೆಯನ್ನು ಎತ್ತುವಂತಿಲ್ಲ.
ಆದುದರಿಂದ ಈ ನಾಯಿಯ ಮಾಂಸವನ್ನು ನಿಮ್ಮನ್ನು ಕೇಳದೆ ನಾನಾಗಿಯೇ ಕದ್ದುಕೊಂಡು ಹೋಗಬೇಕೆಂಬ ಈ ಪಾಪ ಬುದ್ಧಿಯು ನನಗೆ ಹುಟ್ಟಿತು. ದೇವತೆಗಳಿಗೆ ಅಗ್ನಿಯು ಮುಖವೆನಿಸಿಕೊಂಡು ಅವರಿಗೆ ಅವನೇ ಪುರೋಹಿತನೂ ಆಗಿರುವನು. ಯಾವನು ಯಾವಾಗಲೂ ಶುದ್ಧವಾದ ಹವಿಸ್ಸನ್ನೇ ಗ್ರಹಿಸತಕ್ಕವನು. ಆ ಅಗ್ನಿದೇವನು ಸರ್ವಭಕ್ಷಕ ನೆನೆಸಿರುವಂತೆ ಬ್ರಾಹ್ಮಣನಾದ ನಾನು ಈಗ ಸರ್ವಭಕ್ಷಕ ನೆನೆಸುವೆನು. ಈಗಿನ ಸ್ಥಿತಿಯಲ್ಲಿ ನಾನು ಇದರಿಂದ ಧರ್ಮವನ್ನು ಮೀರಿದವನಾಗುವುದಿಲ್ಲ ಎಂದನು. ಆಗ ಚಂಡಾಲನು, ಓ ಮಹರ್ಷಿ, ಮೊದಲು ನನ್ನ ಮಾತನ್ನು ಸ್ವಲ್ಪ ಲಾಲಿಸು. ಅದರ ಮೇಲೆ ನಿನಗೆ ಧರ್ಮಕ್ಕೆ ಹಾನಿಯಿಲ್ಲವೆಂದು ತೋರಿದಂತೆ ನಡೆ. ಓ ಬ್ರಹ್ಮರ್ಷಿ, ನಿನ್ನ ಧರ್ಮವೇನೆಂಬುದನ್ನು ನನಗೆ ತಿಳಿದಷ್ಟು ನಾನು ಹೇಳುವೆನು. ಮೃಗಗಳಲ್ಲಿ ನಾಯಿಯು ಕೇವಲ ಹೀನವೆಂದು ವಿದ್ವಾಂಸರು ಹೇಳುವರು. ಅದರಲ್ಲಿಯೂ ನಾಯಿಯ ಮಾಂಸವೆಂದರೆ ಅತ್ಯಂತ ನೀಚವಾದುದು. ನಿಮ್ಮಂತಹವರಿಗೆ ಅದು ಕೈಯಿಂದ ಸ್ಪರ್ಶಿಸುವುದಕ್ಕೂ ಯೋಗ್ಯವಲ್ಲ. ಇನ್ನು ಅಭಕ್ಷ್ಯವೆಂಬುದನ್ನು ಹೇಳಬೇಕೆ? ಅದರ ಮೇಲೆ ಇದು ಚಂಡಾಲರ ಸ್ವತ್ತು. ಅದನ್ನು ನೀನು ಕಳವು ಮಾಡುವುದಕ್ಕೂ ಯತ್ನಿಸಿರುವೆ. ಇದೆಲ್ಲ ಅತಿ ನಿಂದ್ಯ ಕಾರ್ಯವಲ್ಲವೇ? ಓ ಮಹರ್ಷಿ, ನಿನ್ನ ಪ್ರಾಣರಕ್ಷಣೆಗಾಗಿ ಬೇರೆ ಏನಾದರೂ ಮಾರ್ಗವನ್ನು ಹುಡುಕಬಾರದೆ? ಈ ನಾಯಿಯ ಮಾಂಸಕ್ಕೆ ನೀನು ಆಸೆ ಪಡುವುದರಿಂದ ಇದುವರೆಗೆ ಮಾಡಿದ ನಿನ್ನ ತಪಃ ಫಲವನ್ನೆಲ್ಲ ಕಳೆದುಕೊಳ್ಳುವೆ. ನಿನ್ನಂತಹ ಪ್ರಾಜ್ಞನು ಯೋಗ್ಯವಾದ ದಾರಿಯಲ್ಲಿ ಹೋಗಬೇಕೇ ಹೊರತು ಇಂತಹ ನೀಚ ಮಾರ್ಗಕ್ಕೆ ಹೋಗಬಹುದೇ? ಧರ್ಮವನ್ನು ಕೆಡಿಸಬಹುದೇ? ಧರ್ಮಜ್ಞನು ತಾಪಸೋತ್ತಮನೂ ಆದ ನೀನು ಹೀಗೆ ಧರ್ಮವನ್ನು ಬಿಟ್ಟು ಹೋಗಬಾರದು ಎಂದನು. ಆಗ ಕ್ಷತ್ಪೀಡಿತನಾದ ವಿಶ್ವಾಮಿತ್ರನು ಆ ಚಂಡಾಲನ ಮಾತಿಗೆ ಪ್ರತ್ಯುತ್ತರವಾಗಿ ತಿರುಗಿ ಹೀಗೆಂದು ಹೇಳುವನು: ಅಯ್ಯ, ಆಹಾರವಿಲ್ಲದೆ ನಾನು ಹಲವು ದಿನಗಳಿಂದ ಅಲೆದಾಡಿದೆನು. ನನ್ನ ಪ್ರಾಣರಕ್ಷಣೆಗಾಗಿ ಬೇರೆ ಯಾವ ಉಪಾಯವೂ ತೋರಲಿಲ್ಲ. ಮನುಷ್ಯನು ಇಂತಹ ಪ್ರಾಣಾಂತಕರವಾದ ವಿಪತ್ತಿನಲ್ಲಿ ಹಿಂದು ಮುಂದನ್ನು ಯೋಚಿಸದೆ ಯಾವ ಕಾರ್ಯವನ್ನಾದರೂ ನಡೆಸಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ತತ್ಕಾಲಕ್ಕೆ ನಾನು ಈ ಆಹಾರದಿಂದ ಚೇತರಿಸಿಕೊಂಡರೆ ಶಕ್ತನಾದ ಮೇಲೆ ಧರ್ಮಗಳನ್ನು ನಡೆಸಿಕೊಳ್ಳಬಹುದು. ಕ್ಷತ್ರಿಯನು ಇಂದ್ರ ಧರ್ಮವನ್ನು ಆಚರಿಸಬೇಕು. ಬ್ರಾಹ್ಮಣನಿಗೆ ಅಗ್ನಿ ಧರ್ಮವು ವಿಹಿತವಾಗಿದೆ. ವೇದಗಳೇ ಅಗ್ನಿ ಎನಿಸುವವು, ಅವುಗಳೇ ನನಗೆ ಬಲವು. ಆದುದರಿಂದ ನನ್ನ ಹಸಿವನ್ನು ತೀರಿಸಿಕೊಳ್ಳುವುದಕ್ಕಾಗಿ ಭಕ್ಷಿಸಬಾರದುದನ್ನಾದರೂ ಭಕ್ಷಿಸಬೇಕಾಗಿದೆ. ಮನುಷ್ಯನು ಯಾವ ವಿಧದಿಂದ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬಹುದೋ ಅದನ್ನು ಲಕ್ಷ್ಯವಿಲ್ಲದೆ ನಡೆಸಬಹುದು. ಮರಣಕ್ಕಿಂತಲೂ ಹೇಗಾದರೂ ಬದುಕಿರುವುದು ಶ್ರೇಯಸ್ಕರವು. ಬದುಕಿದ್ದವನು ಮುಂದೆ ಧರ್ಮವನ್ನು ಸಂಪಾದಿಸಬಹುದು. ಆದುದರಿಂದ ಈಗ ನನ್ನ ಜೀವರಕ್ಷಣೆಯನ್ನು ಉದ್ದೇಶಿಸಿ ನಾನು ಭಕ್ಷಿಸಬಾರದುದನ್ನಾದರೂ ಬುದ್ಧಿಪೂರ್ವಕವಾಗಿಯೇ ಭಕ್ಷಿಸುವುದಕ್ಕೆ ಯತ್ನಿಸಿರುವೆನು. ಇದಕ್ಕೆ ನೀನು ಅಡ್ಡಿ ಮಾಡದೆ ಅನುಮತಿಸಬೇಕು. ತತ್ಕಾಲಕ್ಕೆ ನನ್ನ ಪ್ರಾಣಗಳನ್ನು ಉಳಿಸಿಕೊಂಡರೆ ಮುಂದೆ ಎಷ್ಟೋ ಧರ್ಮಗಳನ್ನು ನಡೆಸಬಲ್ಲೆನು. ನನ್ನ ಪಾಪಗಳನ್ನೆಲ್ಲ ನೀಗಿಸಿಕೊಳ್ಳುವೆನು.
ಆಕಾಶದಲ್ಲಿರುವ ಜ್ಯೋತಿಗಳು ಮಹಾಂಧಕಾರವನ್ನು ಹೇಗೋ ಹಾಗೆ ಮುಂದೆ ನನ್ನ ತಪಸ್ಸಿನಿಂದಲೂ ವಿದ್ಯೆಯಿಂದಲೂ ಅಶುಭಗಳನ್ನೆಲ್ಲ ನೀಗಿಸಿಕೊಳ್ಳುವೆನು ಎಂದನು. ಆಗ ಚಂಡಾಲನು, ಅಯ್ಯೋ ಬ್ರಾಹ್ಮಣ, ಈ ಸ್ವಲ್ಪ ಮಾಂಸವನ್ನು ತಿಂದ ಮಾತ್ರಕ್ಕೆ ನಿನ್ನ ಪ್ರಾಣವು ಉಳಿಯುವುದೇ ಇಲ್ಲ. ಒಂದು ವೇಳೆ ತತ್ಕಾಲಕ್ಕೆ ಇದು ನಿನ್ನ ಹಸಿವನ್ನು ಅಡಗಿಸಬಹುದಾದರೂ ಇದು ಅಮೃತದಂತೆ ನಿನ್ನ ಆಯಸ್ಸನ್ನು ವೃದ್ಧಿಗೊಳಿಸುವುದೇ? ಇದು ನಿನಗೆ ತೃಪ್ತಿಯನ್ನು ಉಂಟು ಮಾಡುವುದೇ ಇಲ್ಲ. ಆದುದರಿಂದ ನೀನು ಬೇರೆ ಯಾವುದನ್ನಾದರೂ ಭಿಕ್ಷೆಯನ್ನು ಯಾಚಿಸು. ಈ ನಾಯಿಯ ಮಾಂಸಕ್ಕೆ ಆಸೆ ಪಡಬೇಡ. ನಾಯಿಯ ಮಾಂಸವೆಂಬುದು ಯಾರಿಗೂ ಭಕ್ಷಣಾರ್ಹವಲ್ಲ. ಅದರಲ್ಲಿಯೂ ಬ್ರಾಹ್ಮಣರಿಗೆ ಇದು ಬಹಳ ನಿಂದ್ಯವು ಎಂದನು. ಆಗ ವಿಶ್ವಾಮಿತ್ರನು, ಅಯ್ಯ, ಈ ದುರ್ಭಿಕ್ಷ ಕಾಲದಲ್ಲಿ ಬೇರೆ ಮಾಂಸವಾದರೂ ಎಲ್ಲಿ ದೊರೆಯುವುದು? ನನಗೆ ತೋರಲಿಲ್ಲ. ನನಗೆ ಹಣವೂ ಇಲ್ಲ. ಹಸಿವು ನನ್ನನ್ನು ಬಹಳವಾಗಿ ಪೀಡಿಸುತ್ತಿರುವುದು. ಬೇರೆ ಗತಿಯಿಲ್ಲದೆ ಎಲ್ಲದರಲ್ಲಿಯೂ ನಿರಾಶನಾಗಿ ಈ ನಾಯಿಯ ತೊಡೆಯ ಮಾಂಸವನ್ನೇ ತೆಗೆದು ತಿನ್ನಬೇಕೆಂದು ನಾನು ನಿಶ್ಚಯಿಸಿಬಿಟ್ಟೆನು. ಷಡ್ರಸೋಪೇತವಾದ ಅನ್ನಕ್ಕಿಂತಲೂ ಈಗ ಈ ನಾಯಿಯ ತೊಡೆಯ ಮಾಂಸವೇ ನನಗೆ ಮೇಲೆಂದು ತೋರಿದೆ ಎಂದನು. ಆಗ ಚಂಡಾಲನು, ಓ ಬ್ರಾಹ್ಮಣ, ಬ್ರಹ್ಮ ಕ್ಷತ್ರಿಯ ವೈಶ್ಯರಿಗೆ ಉಗುರುಳ್ಳ ಜಂತುಗಳಲ್ಲಿ ಶಲ್ಯಕ ಅಂದರೆ ಅದೊಂದು ಬಗೆಯ ಹಂದಿ, ಮುಳ್ಳು ಹಂದಿ, ಉಡು, ಮೊಲ, ಆಮೆ ಎಂಬಿ 5 ಮಾತ್ರವೇ ಭಕ್ಷಣಾರ್ಹಗಳು. ನಿನಗೆ ಶಾಸ್ತ್ರವು ಪ್ರಮಾಣವಾಗಿದ್ದ ಪಕ್ಷದಲ್ಲಿ ಅಭಕ್ಷ್ಯವಾದ ಈ ನಾಯಿಯ ಮಾಂಸಕ್ಕೆ ಆಸೆ ಪಡಬಾರದು. ವಿಶ್ವಾಮಿತ್ರನು ಹೇಳುತ್ತಾನೆ, ಅಯ್ಯ, ಹಾಗಲ್ಲ. ಅಗಸ್ತ್ಯನು ಹಸಿದು ಬಂದಾಗ ವಾತಾಪಿ ಎಂಬ ರಾಕ್ಷಸನನ್ನು ಭಕ್ಷಿಸಲಿಲ್ಲವೇ? ಅವನಂತೆ ಆಹಾರವಿಲ್ಲದೆ ಸಂಕಟಕ್ಕೊಳಗಾಗಿರುವ ನಾನು ಕಾಲಕ್ಕೆ ಈ ನಾಯಿಯ ತೊಡೆಯ ಮಾಂಸವನ್ನೇ ಭುಜಿಸುವೆನು. ಚಂಡಾಲನು ಹೇಳುತ್ತಾನೆ, ವಿಪ್ರೋತ್ತಮ, ಬೇಡ, ಬೇರೆ ಯಾವುದಾದರೂ ಭಿಕ್ಷವನ್ನು ಕೇಳು. ನಿನ್ನಂತಹವನಿಗೆ ಇದು ಯೋಗ್ಯವಲ್ಲ. ವಾಸ್ತವದಲ್ಲಿ ಇದು ನಿನಗೆ ಬಹಳ ಹೀನ ಕೃತ್ಯವು. ಇಷ್ಟಾದರೂ ಇದರ ಮೇಲೆಯೇ ನಿನಗೆ ಅಪೇಕ್ಷೆಯಿದ್ದರೆ ಎತ್ತಿಕೊಂಡು ಹೋಗು, ಇನ್ನು ನನ್ನ ಅಡ್ಡಿಯೇನೂ ಇಲ್ಲ. ವಿಶ್ವಾಮಿತ್ರನು ಹೇಳುತ್ತಾನೆ, ಅಯ್ಯ, ಶಿಷ್ಟಾಚಾರವೇ ನಮಗೆ ಪ್ರಮಾಣವು. ಅಗಸ್ತ್ಯನೇ ಮೊದಲಾದ ಶಿಷ್ಟರ ಧರ್ಮವನ್ನೇ ನಾನು ಅನುವರ್ತಿಸುವೆನು. ಈ ನಾಯಿಯ ಮಾಂಸವನ್ನೇ ಈಗ ಪರಿಶುದ್ಧವಾದ ಆಹಾರಕ್ಕಿಂತಲೂ ಮೇಲಾದ ಭಕ್ಷ್ಯವೆಂದು ನಾನು ತಿಳಿದಿರುವೆನು. ಚಂಡಾಲನು ಹೇಳುತ್ತಾನೆ, ಓ ಬ್ರಾಹ್ಮಣ, ಒಬ್ಬನು ಮಾಡಿದ ಮಾತ್ರಕ್ಕೆ ಎಲ್ಲವೂ ಸತ್ಕಾರ್ಯವೆನಿಸುವುದಿಲ್ಲ. ಅಸಜ್ಜನರು ನಡೆಸಿದುದು ಸನಾತನ ಧರ್ಮವೆನಿಸುವುದಿಲ್ಲ. ಅಷ್ಟೇಕೆ ಅಕಾರ್ಯವು ಎಂದಿಗೂ ಕಾರ್ಯವೆನಿಸುವುದಿಲ್ಲ. ನೀನು ಯಾವುದೋ ಅಲ್ಲ ಸಲ್ಲದ ಒಂದು ನೆಪವನ್ನಿಟ್ಟುಕೊಂಡು ಈ ಕೃತ್ಯವನ್ನು ಮಾಡಬಾರದು. ವಿಶ್ವಾಮಿತ್ರನು ಹೇಳುತ್ತಾನೆ, ಮಹರ್ಷಿ ಎನಿಸಿಕೊಂಡವನು ನಡೆಸುವುದು ಎಂದಿಗಾದರೂ ಅಕಾರ್ಯವೆನಿಸುವುದೇ? ಅಗಸ್ತ್ಯನು ಎಂದಿಗಾದರೂ ಪಾಪಕೃತ್ಯಕ್ಕೆ ಬೀಳುವನೇ? ಈಗಿನ ಸ್ಥಿತಿಯಲ್ಲಿ ನಾಯಾದರೇನು, ಜಿಂಕೆಯಾದರೇನು, ಎರಡು ಮೃಗಗಳೇ, ಎರಡು ಸಮಾನವೆಂದೇ ನಾನು ತಿಳಿದಿರುವೆನು. ಆದುದರಿಂದ ನಾನು ಈ ನಾಯಿಯ ತೊಡೆಯ ಮಾಂಸವನ್ನು ಪ್ರತಿಗ್ರಹಿಸುವೆನು. ಚಂಡಾಲನು ಹೇಳುತ್ತಾನೆ, ಅಯ್ಯ, ಅದು ಹಾಗಲ್ಲ. ಅಗಸ್ತ್ಯ ಋಷಿಯು ಬ್ರಾಹ್ಮಣರನ್ನು ರಕ್ಷಿಸುವುದಕ್ಕಾಗಿ ಅವರ ಪ್ರಾರ್ಥನೆಯ ಮೇಲೆ ಭಕ್ಷ್ಯವಾಗಿದ್ದರೂ ವಾತಾಪಿ ಎಂಬ ಅಸುರನ ಮಾಂಸವನ್ನು ಭುಜಿಸಿದನೇ ಹೊರತು ತನ್ನ ಹಸಿವನ್ನು ಅಥವಾ ಆಶೆಯನ್ನು ತೀರಿಸಿಕೊಳ್ಳುವುದಕ್ಕಾಗಿ ಅದನ್ನು ತಿನ್ನಲಿಲ್ಲ. ಅವನು ಮಾಡಿದುದು ಧರ್ಮವೇ, ಅದರಲ್ಲಿ ಪಾಪವೇನೂ ಇಲ್ಲ. ವರ್ಣಗಳಲ್ಲಿ ಮೇಲೆನಿಸಿಕೊಂಡ ಬ್ರಾಹ್ಮಣರು ಹೇಗಾದರೂ ರಕ್ಷಣೀಯರಲ್ಲವೇ? ಅವರನ್ನು ರಕ್ಷಿಸುವುದು ಒಂದು ದೊಡ್ಡ ಧರ್ಮವೇ ಅಲ್ಲವೇ? ವಿಶ್ವಾಮಿತ್ರನು ಹೇಳುತ್ತಾನೆ, ಅಯ್ಯ, ನಾನು ಬ್ರಾಹ್ಮಣನೇ. ನನ್ನ ಶರೀರವು ನನಗೆ ಮಿತ್ರನು. ಇದು ನನಗೆ ಅತ್ಯಂತ ಪ್ರಿಯವಾದುದು. ಅಂತಹ ದೇಹವನ್ನು ಪೋಷಿಸುವುದಕ್ಕಾಗಿ ನಾಯಿಯ ಮಾಂಸವನ್ನಾದರೂ ಭುಜಿಸಬೇಕಾದ ಅವಶ್ಯಕತೆಯು ನನಗೆ ಹುಟ್ಟಿತು. ಆದುದರಿಂದ ನಾನು ಇದನ್ನು ಗ್ರಹಿಸದೆ ಬಿಡೆನು. ಈಗ ನನಗಿರತಕ್ಕ ಆತುರದಲ್ಲಿ ನೃಶಂಸರಾದ ನಿನ್ನಂತಹವರ ಮಾತಿಗೆ ನಾನು ಹೆದರುವವನಲ್ಲ. ಇದನ್ನು ತಿಂದೇ ತಿನ್ನುವೆನು. ಚಂಡಾಲನು ಹೇಳುತ್ತಾನೆ, ಅಯ್ಯೋ ಬ್ರಾಹ್ಮಣ, ಮನುಷ್ಯನು ಪ್ರಾಣವನ್ನಾದರೂ ಬಿಡುವನೇ ಹೊರತು ನಿನ್ನಂತೆ ತಿನ್ನಬಾರದುದನ್ನು ತಿನ್ನುವುದಕ್ಕೆ ಆಸೆಪಟ್ಟವನೊಬ್ಬನನ್ನು ಕಾಣೆನು. ನೀನು ಇದನ್ನು ತಿಂದು ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಿಂತ ಪ್ರಾಣವನ್ನು ಬಿಡುವುದಾದರೂ ಉತ್ತಮವೆಂದು ನನಗೆ ತೋರಿದೆ. ನೀನು ಇಂತಹ ಅಕೃತ್ಯದಿಂದ ನಿನ್ನ ಶರೀರವನ್ನು ಉಳಿಸಿಕೊಂಡು ಇಹಲೋಕದ ಕೋರಿಕೆಗಳನ್ನು ಪಡೆಯುವುದಕ್ಕಿಂತಲೂ ಸತ್ತು ಸ್ವರ್ಗದಲ್ಲಿ ಬೇಕು ಬೇಕಾದ ಕಾಮಗಳನ್ನು ಪಡೆಯಬಹುದಲ್ಲವೇ? ಆದುದರಿಂದ ಈಗ ನೀನು ಈ ನಿನ್ನ ಹಸಿವಿನ ಆತುರದಿಂದ ಜಯಿಸಿ, ಹಸಿವಿನ ಆತುರವನ್ನು ಜಯಿಸಿ ಮುಂದೆ ಉತ್ತಮವಾದ ಸ್ವರ್ಗ ಸುಖಗಳನ್ನು ಪಡೆ. ವಿಶ್ವಾಮಿತ್ರನು ಹೇಳುತ್ತಾನೆ, ಅನಶನದಿಂದ ಸಾಯುವುದು ಶರೀರವನ್ನು ಬಿಟ್ಟ ಮೇಲೆ ಶ್ರೇಯಸ್ಕರವೆಂಬುದೇನೋ ವಾಸ್ತವವೇ. ಆ ಫಲವು ಪರೋಕ್ಷವು. ಆಹಾರವಿಲ್ಲದೆ ಸಾಯುವುದರಲ್ಲಿ ಕರ್ಮಲೋಪವು ಪ್ರತ್ಯಕ್ಷವು. ನಾನಾದರೂ ನಿತ್ಯವೂ ವ್ರತನಿಷ್ಠನು, ಜಿತೇಂದ್ರಿಯನು. ಧರ್ಮಕ್ಕೆ ಮೂಲವಾದ ಶರೀರವನ್ನು ರಕ್ಷಿಸಬೇಕು ಎಂಬುದೇ ನನ್ನ ಉದ್ದೇಶವು. ಈ ಶರೀರಕ್ಕಾಗಿ ಅಭಕ್ಷ್ಯವನ್ನಾದರೂ ಭಕ್ಷಿಸುವೆನು. ಜ್ಞಾನ ಸ್ವರೂಪವಾದ ಜೀವವನ್ನು ವಿಮರ್ಶಿಸಿ ತಿಳಿದವರಿಗೆ ಇಂತಹ ಕಾರ್ಯದಲ್ಲಿಯೂ ಪುಣ್ಯ ಉಂಟೆಂದು ನಾನು ತಿಳಿದಿರುವೆನು. ನಿನ್ನಂತಹ ಅಶುದ್ಧಾತ್ಮನಲ್ಲಿಯಾದರೆ ಇಂತಹ ಕಾರ್ಯಗಳು ದೋಷಾಸ್ಪದವೇ. ಈ ಕಾರ್ಯದಲ್ಲಿ ನನಗೆ ಪಾಪ ಸಂಬಂಧವೇನಾದರೂ ಇದ್ದರೂ ಅದರಿಂದ ನಾನು ಎಂದಿಗೂ ನಿನ್ನಂತಹವನಾಗುವುದಿಲ್ಲ.
ಚಂಡಾಲನು ಹೇಳುತ್ತಾನೆ, ಬ್ರಾಹ್ಮಣೋತ್ತಮ, ನಿನ್ನನ್ನು ಹೇಗಾದರೂ ಈ ಪಾಪಕಾರ್ಯದಿಂದ ತಪ್ಪಿಸಬೇಕೆಂದು ನಾನು ನಿಶ್ಚಯಿಸಿಕೊಂಡಿದ್ದೆನು. ಬ್ರಾಹ್ಮಣನಾಗಿದ್ದು ಇಂತಹ ದುಷ್ಕಾರ್ಯವನ್ನು ಮಾಡಿದರೆ ಅವನಿಗೆ ಅಧೋಗತಿಯು ನಿಶ್ಚಯವು. ಅದಕ್ಕಾಗಿ ನಿನ್ನನ್ನು ನಾನು ಇಷ್ಟು ದೂರದವರೆಗೆ ನಿಂದಿಸಬೇಕಾಯಿತು. ವಿಶ್ವಾಮಿತ್ರನು ಹೇಳುತ್ತಾನೆ, ಅಯ್ಯ, ಬೇಕಾದ ಹಾಗೆ ನಿಂದಿಸು. ಕೊಳದಲ್ಲಿ ಕಪ್ಪೆಗಳು ಕೂಗುತ್ತಿದ್ದರೂ ದನಗಳು ಅಲ್ಲಿ ನೀರನ್ನು ಕುಡಿಯದಿರವು. ಧರ್ಮೋಪದೇಶದಲ್ಲಿ ನಿನಗೇನೂ ಅಧಿಕಾರವಿಲ್ಲ. ಸುಮ್ಮನೆ ಆತ್ಮಸ್ತುತಿಯನ್ನು ಮಾಡಿಕೊಳ್ಳದಿರು. ಚಂಡಾಲನು ಹೇಳುತ್ತಾನೆ, ಬ್ರಾಹ್ಮಣ, ನಾನೇನು ನಿನಗೆ ಉಪದೇಶಕನಾಗಿ ಬರಲಿಲ್ಲ. ನಿನ್ನಲ್ಲಿ ಕನಿಕರದಿಂದ ನಿನ್ನ ಹಿತಕ್ಕಾಗಿ ನಾನು ಮಿತ್ರನಂತೆ ಒಂದೆರಡು ಮಾತುಗಳನ್ನಾಡಿದೆನು. ಆದುದರಿಂದ ನಿನ್ನ ಶ್ರೇಯಸ್ಸಿಗಾಗಿ ಹೇಳಿದ ಮಾತನ್ನು ಕೇಳು. ಲೋಭಕ್ಕೆ ಮನಸ್ಸನ್ನು ಕೊಡಬೇಡ. ವಿಶ್ವಾಮಿತ್ರನು ಹೇಳುತ್ತಾನೆ, ಅಯ್ಯ, ನೀನು ನನಗೆ ಸುಹೃತ್ತಾಗಿ ನನ್ನ ಕ್ಷೇಮಚಿಂತಕನಾಗಿದ್ದ ಪಕ್ಷದಲ್ಲಿ ಈಗಿನ ಆಪತ್ತಿನಿಂದ ನನ್ನನ್ನು ಉದ್ಧರಿಸು. ಈ ನಾಯಿಯ ಮಾಂಸವನ್ನು ನನಗಾಗಿ ಬಿಟ್ಟುಕೊಡು. ನಾನು ಧರ್ಮದಿಂದ ಆತ್ಮಸ್ವರೂಪವನ್ನು ಬಲ್ಲವನು. ಚಂಡಾಲನು ಹೇಳುತ್ತಾನೆ, ಈ ನೀಚ ವಸ್ತುವನ್ನು ಬ್ರಾಹ್ಮಣನಾದ ನಿನಗೆ ಕೊಡುವುದಕ್ಕೆ ನನಗೆ ಮನಸ್ಸು ಬಾರದು. ಅದು ಮಾತ್ರವಲ್ಲ, ನನ್ನ ಅನ್ನವನ್ನು ಇತರರು ಕದ್ದುಕೊಂಡು ಹೋದಾಗ ನಾನು ಅಲಕ್ಷ್ಯವಾಗಿ ಸುಮ್ಮನೆಯೂ ಬಿಡಲಾರೆನು. ಈ ನಾಯಿಯ ಮಾಂಸವನ್ನು ಬ್ರಾಹ್ಮಣನಾದ ನಿನಗೆ ಕೊಟ್ಟರೆ ನಾನು ಅದನ್ನು ನನ್ನಿಂದ ಪ್ರತಿಗ್ರಹಿಸಿದ ನೀನು ನಾಯಿಯ ಮಲದಿಂದ ಲೇಪಿಸಲ್ಪಡುವ ನರಕದಲ್ಲಿ ಬೀಳುವೆವಲ್ಲವೇ? ವಿಶ್ವಾಮಿತ್ರನು ಹೇಳುತ್ತಾನೆ, ಚಿಂತೆಯಿಲ್ಲ. ಈಗ ನಾನು ಈ ಪಾಪಕರ್ಮವನ್ನು ಮಾಡಿಯಾದರೂ ಪವಿತ್ರವಾದ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳಲೇಬೇಕು. ಈಗ ಪ್ರಾಣವನ್ನು ಉಳಿಸಿಕೊಂಡರೆ ಮುಂದೆ ಬೇಕಾದ ಧರ್ಮಗಳನ್ನು ಆಚರಿಸಿ ನನ್ನ ಆತ್ಮವನ್ನು ಪರಿಶುದ್ಧವಾಗಿ ಮಾಡಿಕೊಳ್ಳಬಲ್ಲೆನು. ಈಗ ಅನ್ನವಿಲ್ಲದೆ ಸಾಯುವುದೇ ಅಥವಾ ಅಶುದ್ಧಾನ್ನವನ್ನಾದರೂ ತಿಂದು ಪ್ರಾಣವನ್ನು ಉಳಿಸಿಕೊಳ್ಳುವುದೇ? ಇವೆರಡರಲ್ಲಿ ಯಾವುದು ಉತ್ತಮವೋ ನೀನೇ ಹೇಳು. ಚಂಡಾಲನು ಹೇಳುತ್ತಾನೆ, ಅವನವನಿಗೆ ಉಚಿತ ಧರ್ಮವು ಯಾವುದೆಂಬುದನ್ನು ತಿಳಿದು ನಡೆಸುವುದಕ್ಕೆ ಅವನವನ ಆತ್ಮವೇ ಸಾಕ್ಷಿಯಾಗಿದೆ. ನೀನು ಹೇಳಿದ ಈ ಎರಡರಲ್ಲಿ ಯಾವುದು ಹೀನ ಕೃತ್ಯವೋ ಅದನ್ನು ನೀನೇ ನಿನ್ನ ಮನಸ್ಸಾಕ್ಷ್ಯದಿಂದ ತಿಳಿಯಬಹುದು. ನಾಯಿಯ ಮಾಂಸವನ್ನೇ ನನಗೆ ಭಕ್ಷ್ಯವೆಂದು ಆದರಿಸತಕ್ಕ ನಿನ್ನಂತಹವನಿಗೆ ಲೋಕದಲ್ಲಿ ಅಭಕ್ಷ್ಯವಾದ ವಸ್ತುವೇ ಇಲ್ಲವೆಂದು ನನಗೆ ತೋರುವುದು. ವಿಶ್ವಾಮಿತ್ರನು ಹೇಳುತ್ತಾನೆ, ಈ ಪದಾರ್ಥವೇನೋ ಅಭಕ್ಷ್ಯವೇ. ಇದನ್ನು ಕದಿಯುವುದರಲ್ಲಿಯೂ ದೋಷವುಂಟು, ಅದನ್ನು ಭುಜಿಸುವುದರಲ್ಲಿಯೂ ದೋಷವುಂಟು. ಅದನ್ನು ನಾನು ಬಲ್ಲೆನು. ಆದರೆ ಪ್ರಾಣಕ್ಕೆ ಅಪಾಯವು ಬಂದೊದಗಿದಾಗ ಅದೊಂದು ದೋಷಾಸ್ಪದವೆಂದು ನನಗೆ ತೋರಲಿಲ್ಲ. ಈ ಅಭಕ್ಷ್ಯ ವಸ್ತುವನ್ನು ತಿನ್ನುವುದರಲ್ಲಿ ಮತ್ತೊಬ್ಬರಿಗೆ ಹಿಂಸೆಯಿಲ್ಲ, ವಂಚನೆಯೂ ಇಲ್ಲ. ತನಗೆ ನಿಂದೆಯೊಂದು ಮಾತ್ರ ಬರಬಹುದು, ಅದೇನು ಅಷ್ಟು ದೊಡ್ಡದಲ್ಲ.
ಚಂಡಾಲನು ಹೇಳುತ್ತಾನೆ, ತಿನ್ನಬಾರದ ವಸ್ತುವನ್ನು ತಿನ್ನುವುದಕ್ಕೆ ನಿನಗೆ ಈ ಹಸಿವೊಂದೇ ಪ್ರಮಾಣವಾಗಿದ್ದ ಪಕ್ಷದಲ್ಲಿ ವೇದವಾಗಲಿ ಆರ್ಯ ಧರ್ಮವಾಗಲಿ ಯಾವುದು ನಿನಗೆ ಪ್ರಮಾಣವಲ್ಲ. ಆದುದರಿಂದ ಈಗ ನೀನು ತೊಡಗಿರುವ ಕಾರ್ಯವನ್ನು ನೋಡಿದರೆ ಭಕ್ಷ್ಯ ಅಭಕ್ಷ್ಯಗಳ ಭೇದವನ್ನು ನೋಡದಿರುವುದು ದೋಷಾಸ್ಪದವಲ್ಲವೆಂದೇ ಭಾವಿಸಬೇಕಾಗಿದೆ. ವಿಶ್ವಾಮಿತ್ರನು ಹೇಳುತ್ತಾನೆ, ತಿನ್ನತಕ್ಕ ವಸ್ತುವನ್ನು ತಿಂದ ಮಾತ್ರಕ್ಕೆ ಪಾಪವೇನು ಬರುವ ಹಾಗಿಲ್ಲ. ಹೆಂಡವನ್ನು ಕುಡಿದರೆ ಅಧೋಗತಿಗೆ ಬೀಳುವನೆಂಬ ಮಾತು ಇದರಲ್ಲಿ ವಿಶೇಷ ವ್ಯಸನವನ್ನು ತಪ್ಪಿಸಬೇಕೆಂಬ ಉದ್ದೇಶದಿಂದಲೇ ಇಲ್ಲ. ಇಂತಹ ಕಾರ್ಯಗಳು ಪಾಪ ಕರ್ಮಗಳೆನಿಸಿದ್ದರೂ ಅವುಗಳ ಸಂಬಂಧದಿಂದ ಮಾಡಿದ ಇತರ ಪುಣ್ಯ ಕಾರ್ಯಗಳೆಲ್ಲವೂ ನಷ್ಟವಾಗಲಾರವು. ಚಂಡಾಲನು ಹೇಳುತ್ತಾನೆ, ಓ ಬ್ರಾಹ್ಮಣೋತ್ತಮ, ನೀನು ಬ್ರಾಹ್ಮಣನು, ಅದರಲ್ಲಿಯೂ ವಿದ್ವಾಂಸನು. ಹೊಲಗೇರಿ ಎಂಬ ಈ ನೀಚ ಸ್ಥಳದಲ್ಲಿ ಕಳ್ಳತನವೆಂಬ ಹೀನ ಕಾರ್ಯದಿಂದ ನನ್ನಂತಹ ಹೀನ ಜಾತಿಯವನನ್ನು ನಿರ್ಬಂಧಿಸಿ ನಾಯಿಯ ಮಾಂಸವನ್ನು ನೀನು ಎತ್ತಿಕೊಂಡು ಹೋಗಬೇಕೆಂದು ಯತ್ನಿಸುವೆ. ಸಾಧುಗಳ ನಡತೆಗೆ ಇದು ಕೇವಲ ವಿರುದ್ಧವಾದುದು. ಜ್ಞಾನಿಯಾದ ನಿನ್ನಂತಹವನಿಗೆ ಈ ದೋಷವು ತಟ್ಟುವುದೇ ಹೊರತು ನನ್ನಂತಹವನಿಗೆ ಏನೂ ಇಲ್ಲ. ಅದರ ದುಷ್ಫಲದಿಂದ ಉಂಟಾಗತಕ್ಕ ದಂಡನೆಯನ್ನು ನೀನು ಅನುಭವಿಸಲೇಬೇಕಾಗುವುದು. ಓ ಯುಧಿಷ್ಠಿರ, ಚಂಡಾಲನು ಇಷ್ಟು ದೂರದವರೆಗೆ ವಿಶ್ವಾಮಿತ್ರನಿಗೆ ಹೇಳಿ ತಾನು ಸುಮ್ಮನಾದನು. ಇಷ್ಟಾದರೂ ವಿಶ್ವಾಮಿತ್ರನು ಆ ನಾಯಿಯ ಮಾಂಸವನ್ನು ಎತ್ತಿಕೊಂಡು ಹೋಗುವುದರಲ್ಲಿಯೇ ನಿಶ್ಚಯ ಬುದ್ಧಿಯುಳ್ಳವನಾಗಿ ಅದನ್ನು ತೆಗೆದುಕೊಂಡು ಒಂದು ವನಕ್ಕೆ ಹೋದನು. ತನ್ನ ಪ್ರಾಣ ರಕ್ಷಣೆಗಾಗಿ ಅದನ್ನು ಪಕ್ವ ಮಾಡಿ ತನ್ನ ಭಾರ್ಯೆಯೊಡನೆ ಭಕ್ಷಿಸಬೇಕೆಂದು ನಿಶ್ಚಯಿಸಿದನು. ಇಷ್ಟರಲ್ಲಿ ಅವನ ಬುದ್ಧಿಗೆ ಒಂದು ಆಲೋಚನೆ ತೋರಿತು. ಇದು ನಾಯಿಯ ಮಾಂಸವಾದರೂ ಶಾಸ್ತ್ರೋಕ್ತ ವಿಧಿಯಿಂದಲೇ ತಿನ್ನಬೇಕು. ಆದುದರಿಂದ ಮೊದಲು ತಕ್ಕ ಕಾಲದಲ್ಲಿ ದೇವತೆಗಳಿಗೆ ಇದರಿಂದ ತೃಪ್ತಿ ಮಾಡಿ ಆಮೇಲೆ ಭುಜಿಸುವೆನು ಎಂದು ನಿಶ್ಚಯಿಸಿ ವಿದ್ಯುಕ್ತವಾಗಿ ಅಗ್ನಿಯನ್ನು ಸಿದ್ಧಗೊಳಿಸಿದನು. ಐಂದ್ರಾಗ್ನೇಯವೆಂಬ ವಿಧಿಯಿಂದ ತಾನೇ ಚರುವನ್ನು ಪಚನ ಮಾಡಿದನು. ಆಮೇಲೆ ಬೇರೆ ಬೇರೆಯಾಗಿ ಇಂದ್ರಾದಿ ದೇವತೆಗಳನ್ನು ಆಹ್ವಾನ ಮಾಡಿ ದೇವತೆಗಳ ಮತ್ತು ಪಿತೃಗಳ ತೃಪ್ತಿಗಾಗಿ ಹೋಮ ಕಾರ್ಯಗಳನ್ನು ನಡೆಸತೊಡಗಿದನು. ಇಷ್ಟರಲ್ಲಿ ಇಂದ್ರನು ಸಮೃದ್ಧಿಯಾಗಿ ಮಳೆಯನ್ನು ಸುರಿಸಿದನು. ಆ ಮಳೆಯಿಂದ ಭೂಮಿಯಲ್ಲಿ ಎಲ್ಲ ಬಗೆಯ ಔಷಧಿಗಳನ್ನು ಹುಟ್ಟಿಸಿ ಕ್ಷಾಮ ಪೀಡಿತವಾಗಿದ್ದ ಪ್ರಾಣಿಗಳನ್ನೆಲ್ಲ ಬದುಕಿಸಿದನು. ಪೂಜ್ಯನಾದ ವಿಶ್ವಾಮಿತ್ರನು ಆಮೇಲೆ ತಪಸ್ಸಿನಿಂದ ಸಮಸ್ತ ಪಾಪಗಳನ್ನು ನೀಗಿ ದೀರ್ಘಕಾಲದ ಮೇಲೆ ಅದ್ಭುತ ಸಿದ್ಧಿಯನ್ನು ಪಡೆದನು. ವಿಶ್ವಾಮಿತ್ರನು ಆ ಅಗ್ನಿಕಾರ್ಯವನ್ನು ತೀರಿಸಿ ತಾನು ಚರುವನ್ನು ಭುಜಿಸದೆ ಮೇಲೆ ಹೇಳಿದ ರೀತಿಯಿಂದಲೇ ದೇವತೆಗಳನ್ನು ಪಿತೃಗಳನ್ನು ಸಂತೋಷಪಡಿಸಿ ಲೋಕಕ್ಕೆ ಕ್ಷೇಮವನ್ನು ಉಂಟು ಮಾಡಿದನು. ಓ ಧರ್ಮರಾಜ, ವಿದ್ವಾಂಸನಾದವನು ಸಂಕಟದಲ್ಲಿ ಬಿದ್ದಾಗ ತನ್ನ ಪ್ರಾಣರಕ್ಷಣೆಗಾಗಿ ಯಾವ ಉಪಾಯಗಳಿಂದಲಾದರೂ ತನ್ನ ಕಷ್ಟದಿಂದ ಪಾರಾಗಲು ಯತ್ನಿಸಬೇಕು. ಇದೇ ಸಂಕಲ್ಪದಿಂದ ಯಾವಾಗಲೂ ತನ್ನ ಶರೀರವನ್ನು ಉಳಿಸಲು ಯತ್ನಿಸಬೇಕು. ಹೋಗುವ ಪ್ರಾಣವನ್ನು ಉಳಿಸಿಕೊಂಡರೆ ಮುಂದೆ ಬೇಕಾದ ಧರ್ಮವನ್ನು ನಡೆಸಬಹುದು, ಬೇಕಾದ ಸುಖವನ್ನು ಅನುಭವಿಸಬಹುದು. ಆದುದರಿಂದ ಬುದ್ಧಿವಂತನಾದವನು ಧರ್ಮ ಧರ್ಮ ನಿಶ್ಚಯದಲ್ಲಿ, ಧರ್ಮ ಅಧರ್ಮ ನಿಶ್ಚಯದಲ್ಲಿ ಸ್ವಬುದ್ಧಿಯನ್ನು ಉಪಯೋಗಿಸಿ ಅದರಂತೆ ದೃಢ ನಿಶ್ಚಯದಿಂದ ನಡೆಯಬೇಕು ಎಂದನು. ಇದು 141ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.